ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ
ಸೈಲ
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತ.
ಅವಾಗ
ಕೀಚಕನ ವಧ ಮಾಡ್ಬೇಕಾಗಿತ್ತ ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ
ಸ್ವತಃ ಭೀಮ ಸೀರೆ ಉಟ್ಟವಾದೋ ಗರಡಿ ಮನೆಯಾಗ.
ಮನೆಯಾಗ
ಏ ಗಂಡ ದೇವ್ರ ದೊಡ್ಡದ ಇದ್ರ ಸೀರೆ ಒಟ್ಟ ಉಡಬಾರ.
ಬೇತ
ಏ ಮೂರ ಲೋಕದ ಗಂಡ ಅರ್ಜುನ ಅಂದೆ ಅಂತ ಅರ್ಜುನ ಸಹಿತ ಸೀರೆ ಉಟ್ಟನ ಆಗಿನ.
ಅವಾಗ ಹಾಗೆ ಆಗ ಹಾಗೆ ಹಾಗೆ
ಕೌರವರ ಪಾಂಡವರ ಪಗಡಿ ಆಟ ಆಡುವ
ಆಗ
ಏ ಕೌರವರ ಕೈಯಾಗ ಸೋಲ ಆಗಿತ್ತ ಪಾಂಡವ್ರಿಗೆ ಯಾವಾಗ. 12 ವರ್ಷ ವನವಾಸ ಇತ್ತು ಪಾಂಡವ್ರಿಗೆ ಯಾವಾಗ. ಒಂದ ವರ್ಷ ಅಜ್ಞಾತವಾಸ ಇತ್ತು ಆಗಿನ ಗಳಿಗ್ಯಾಗ. ಏ ಅಜ್ಞಾತವಾಸದೊಳಗ ತಮ್ಮ ಪಾಂಡವ್ರು ಕೇಳೋ ಆ
ಆಗ
ಏ ಮೂರ ಲೋಕದ ಗಂಡ ಅರ್ಜುನ ಇದ್ದು ನನ್ನ ಸೀರೆ ಉಟ್ಟ ಟೈಮ್ ತಗದ ಕೇಳೋ.
ಎದ್ದಾವಾಗ ಆವಾಗ ಹಾಗೆ ಆಗ ಹಾಗೆ ಹಾಗೆ
ಮೂರ ಲೋಕದ ಗಂಡ ಅರ್ಜುನ ಸಹಿತ ಸೀರೆ ಹುಟ್ಟಿದ.
ಆಗ
ಏ ಸೀರೆ ಉಟ್ಟ ಭರತನಾಟ್ಯ ಕಲಿಸ್ತಿದ್ದ ಆವಾಗ ತಮ್ಮ ಭ್ರಮಿಳೆ ಅಂತ ನಾಮ ಪಡೆದ ಕೇಳಿ ಆವಾಗ. ಅಲ್ಲಿ ಒಂದದಗದ ಆಗಿತ್ತಪ್ಪ ಆಗಿನ ಗಳಿಗ್ಯಾಗ.
ಆಗ
ಏ ಮೂರು ಲೋಕದ ಗಂಡ ಅವ ದೊಡ್ಡವಿದ್ರ ತಮ್ಮ.
ಆಗ
ಏ ಸೀರಿ ಯಾಕ ಹುಟ್ಟೋ ತಮ್ಮ ಆಗಿನ ಗಳೆ ಅವ ದೊಡ್ಡವಿದ್ರ ಸೀರಿ ಉಡಬಾರ್ದಾಗಿತ್ತು.
ಆಗತಾವಾಗ ಹಾಗೆ ಆಗ ಹಾಗೆ ಆಗ
ಇದು ಹೊಲದ ಭಸ್ಮಾಸೂರ್ನ ಹೊಡಿಬೇಕಾದ್ರ ಭೀಮ
ಸೈಲ
ತಮ್ಮ ಭೀಮಲೆಪ್ಪ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಉಟ್ಟ.
ಏನಾದ್ರು ಇಲ್ಲಿ ಹೌದೌದ ಹೌದಾ?
ಹೆಂಗ ಭಸ್ಮಾಸೂರ್ನ ಹೊಡಿಬೇಕಾದ್ರ ನೇಟ್ ಗಂಡಾಳಾಗಿ ಗಂಡಗಚ್ಚಿ ಹಾಕಿ ಹೋಗ್ಲಿಲ್ಲ ನಿನ್ನ ವಿಷ್ಣು.
ಹೆಂಗ ಏನಾಯ್ತು ಇಲ್ಲಿ? ಹೌದ್ ಹೌದೌದು.
ಸ್ವತಃ ನನ್ನ ಸೀರೆ ಉಟ್ಟ.
ಹೌದು, ಏನ್ ಮಾಡ್ಯಾರ ಅಲ್ಲಿ?
ಮೋಹಿನಿಯಾಗಿ ಅವನ ಮುಂದೆ ಕುಣ್ಕೋತ ನಿತ್ತ.
ಹೌದು.
ಗಂಡ ದೊಡ್ಡದ ಗಂಡ ದೊಡ್ಡದ ಅಂತ ಹೇಳ್ತಿ.
ಯಾಕೆ ಸೀರೆ ಉಟ್ಟ?
ಮತ್ತು ನಿಮ್ಮ ಗಂಡ ದೊಡ್ಡದಿದ್ರ ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ಕೃಷ್ಣ ಸೀರೆ ಉಟ್ಟ, ಮತ್ತು ಇದು ಅಲ್ಲದ ವಿಷ್ಣು ಸೀರೆ ಉಟ್ಟ.
ಹೌದಾ? ಹೌದೌದು. ಹೌದೌದು. ಹೌದಾ?
ಇವ್ರ ಅಟ್ಟ ಉಡದಲ್ಲದ ಇನ್ನೊಬ್ಬ ಉಟ್ಟಾನ.
ನಾವ್ಯಾರು?
ಪಂಡ್ರಾಪುರದೊಳಗ ಟೊಂಕದ ಮೇಲೆ ಕೈ ಇಟ್ಟು ನಿತ್ತ ನೋಡಿ ವಿಠಲ.
ಹಾ ಹಾ ಹಾ.
ವಿಠಲ ಸಹಿತ ಸೀರೆ ಉಟ್ಟಾನ.
ಹೌದಾ?
ನೀ ವಿಠಲ ಅಲ್ಲ, ಆ ಕಡೆ ವಿಠಲ, ಇವನ ಹೆಸರು ವಿಠಲ ಐತಿ, ನೀ ತಾಪ್ ಮಾಡ್ಕೊಂಡಿ ಮತ್ತೆ.
ಹಾ, ಮ್ಯಾಗಿನ ಪಂಡ್ರಾಪುರ. ಹೌದೌದು. ಏನೆಲ್ಲ ಅಂದಾಗಿಲ್ಲ.
ಅದಕ್ಕೆ ತಮ್ಮ ಯಾವ ಸಂತ ಸಕ್ಕುಬಾಯಿ ಆಷಾಢ ವಾರಿ ಇತ್ತು ದಿಂಡಿ ಸಂಗಟ ಪಂಢರಪುರಕ್ಕೆ ಹೋಗಿದ್ದಳು.
ಹೌದ್. ಹೌದು, ಏನಾತಲ್ಲಿ? ಹೌದು, ಹೋಗಿದು.
ಪಂಢರಪುರಕ್ಕೆ ಹೋದಾಗ ಆತ ತಮ್ಮ ಏನೋ ಆಕಿ ಕೆಟ್ಟಗಳಿಗೆ ಪ್ರಾಣ ಹೋಯ್ತು.
ಏನಾತಲ್ಲಿ?
ಯಾರದ?
ಹೌದ್.
ಸಕ್ಕುಬಾಯಿದ.
ತಕೋಬಾಯ್ದ.
ಸಕ್ಕುಬಾಯಿ ಪ್ರಾಣ ಹೋಯ್ತು. ವಿಠಲ ಟೊಂಕದ ಮ್ಯಾಗ ಕೈ ಇಟ್ಟು ನಿಂತು ನೋಡ್ಲಕ್ ಹತ್ತ.
ಹೌದು.
ನನ್ನ ಸನ್ನಿಧಾನಕ್ಕೆ ಬಂದಾಳ ಸಕ್ಕುಬಾಯಿ.
ಹೌದ್.
ಈಕಿ ಪ್ರಾಣ ಹೋಗ್ಯದಂದ್ರ ಈಕಿದ ಏನ್ರೇ ಒಂದು ಇಲಾಜ್ ಮಾಡ್ಲಿಕ್ಕಂದ್ರ ಭಕ್ತರಿಗೆ ನನ್ನ ಮ್ಯಾಲ ಭಕ್ತಿ ಉಳಿಯಂಗಿಲ್ಲ, ವಿಶ್ವಾಸ ಉಳಿಯಂಗಿಲ್ಲ, ನಂಬಿಕೆ ಉಳಿಯಂಗಿಲ್ಲ ಅಂತ ಹೇಳಿ ಇದನ್ನ ಹಿಂಗ ಬಿಡಬಾರ್ದಂದ.
ಹೌದು. ಹೌದು. ಹೌದು, ನೆಮ್ಮದಿ. ಹೌದು. ಹೌದ್. ಹೌದು.
ರುಕ್ಮಿಣಿಗೆ ಅಂದ, ನಾ ಮುಂದೆ ಹೋಗ್ತನು, ಆಕಿ ಜೀವ ತುಂಬಿಕೊಂಡು ಹಿಂದಾಗಡೆ ತಗೊಂಡು ಬಾ ಅಂದ.
ಏನಂದ? ಹೌದು. ಹೌದು.
ಅವಾಗ ಹೇಳ್ತಾಳ ರುಕ್ಮಿಣಿ, ಪತಿದೇವ ವಿಚಾರ ಮಾಡು, ಸೀರೆ ಉಡ್ಲಾಕ ಹೋಗಬೇಡ, ಸೀರೆ ದಗದ ಬ್ಯಾರೆ ಐತಿ, ಸೀರೆ ಉಟ್ರ ದಗದದ್ರ ಬ್ಯಾರೆ ಆಗ್ತತಿ, ಸೀರೆ ಉಡ್ಬೇಡ ಅಂತ ಹೆಣ್ತಿ ಹೇಳ್ತಾಳ.
ಏನಂತ? ಹೌದು. ಹೌದು, ಬೇಡ. ಆತೆ. ಹೌದ್. ಹೌದೌದು.
ಆದ್ರೂ ಕೇಳಿಲ್ಲ ಅವ ಮಳ್ಳು ಇಟ್ಟಲ್ಲ.
ಏನ್ ಮಾಡಿದ? ಹೌದ್.
ಇವಂದ, ಏ ಅದ್ಯಾಕಾದಿತ್ತು ನಾ ಇವತ್ತ ಸಕ್ಕುಬಾಯಿ ಮನೆಗೆ ಹೋಗವ ಆಕಿ ಅವತಾರ ತಾಳೆ ಅಂದ.
ಏನಂದ? ಹೌದು.
ಸಾಕ್ಷಾತ್ ನಿನ್ನ ವಿಠಲ ನನ್ನ ಸೀರೆ ಉಟ್ಟ, ಸೊಂಟಕ್ಕೆ ಡಾಬ ಸುತ್ತಿದ, ಮೂಗನ್ಯಾಗ ನತ್ ಹಾಕಿದ, ಕೊಳ್ಳಾಗ ತಾಳಿ ಕಟ್ಟಿದ, ಎಲ್ಲ ಅವತಾರ ತಾಳಿ ಸಕ್ಕುಬಾಯಿಯಾಗಿ ನಿಂತ ಥೇಟ ಥೇಟ ಸಕ್ಕುಬಾಯಿ ಆಗಿ ಆಕಿ ಗಂಡ ಮನೆಗೆ ಹೋದ.
ಹೌದು. ಹೌದ್. ಹೌದು. ಹೌದ್. ಹೌದು. ಹೌದು.
ಮತ್ತು ಗಂಡ ಮನಿ ಅಂದಲ್ಲಿ ಎಲ್ಲ ದಗದ ಮಾಡಬೇಕ್ರಲ್ಲೇ, ಹಂಗ ಹೆಂಗಿರ್ತದಿ?
ಎಲ್ಲ ಮಾಡಲೇಬೇಕಲ್ಲ. ಹೌದು.
ಈ ಮಳ್ಳ ಗಂಡಗ ಮನ್ಯಾನ ಗಂಡಗ ತಿಳಿದಿದ್ದಿಲ್ಲ ವಿಠಲದ ಅನ್ನೋದು.
ಏನಿಲ್ಲ.
ಆತು ಒಂದು ದಿವಸ ದನಗಳು ಹೆಂಡಕಾಸು ಮಾಡಿದ, ರೊಟ್ಟಿ ಮಾಡಿದ, ಒಣಗಿ ಮಾಡಿದ, ಬಾಂಡೆ ಬೆಳಗಿದ, ಕಸ ಉಡಿಗಿದ.
ಹೌದ್. ಹೌದು. ಹೌದ್. ಹೌದೌದು.
ಬರೇ ರೊಟ್ಟಿ ಒಣಗಿ ಮಾಡೋದ ಎಷ್ಟು ದಿವಸ ಇರ್ತತ್ರಿ ಗಂಡ ಮನ್ಯಾಗ?
ಹಾಂ, ಏನದು ಮುಂದ?
ಲೈಟ್ ಆರ್ಸೋದು ಬತ್ತ ನೋಡ ಸನಿ.
ಹಾಂ, ಅದು ಬತ್ತಲ್ಲ ಪಾಳೆ.
ಇದು ಮಳ್ಳ ಗಂಡ ಗಪ್ಪ ಕುಂಡ್ರಿಲ್ಲ ಮನ್ಯಾಗ.
ಹೌದೌದು.
ಇವಂದ ಆತ ರಾತ್ರಿ ಟೈಮ್ ಆಗ್ಲಕೈತು, ಕೋಲೆ ಬಾಗಿಲು ಹಿಕ್ಕಲಕೈತು.
ಏನಂದ? ಹೌದು.
ಅವ ಗಂಡ ಲೈಟ್ ಆರ್ಸವ, ಇವ್ ಎದ್ದು ಲೈಟ್ ಹೊಚ್ಚವ.
ಹೌದೌದು.
ಅವಂಗ ಗೊತ್ತಿದ್ದಿಲ್ಲ ಇದು ವಿಠಲ ಐತೆ ಅನ್ನೋದು, ಇದು ನನ್ನ ಹೆಣ್ತಿನ ಐತೆ, ಅದ್ರ ಮ್ಯಾಗ ಇವ್ ಕಾಲು ಒಗಿಲಾಕತ್ತಿದ್ದ ಮನ್ಯಾನ ಗಂಡ.
ಏನಿಲ್ಲ. ಹೌದು.
ಇವಂದ ಇದು ವಿಠಲ ಒಂದು ದಿವ್ಸ ಕಾಯಿ ಒತ್ತಿತ್ತು, ಒಂದ್ ದಿವ್ಸ ಕಾಲು ಒತ್ತಿದ, ಒಂದ್ ದಿವ್ಸ ಮೈ ಒತ್ತಿದ.
ಏನಂದ? ಹೌದು. ಹೌದು.
ಒತ್ತದ ಎಷ್ಟು ದಿವ್ಸ ನಡಿತೈತ್ರಿ?
ಹೊಸ ಒಂದು ಬತ್ತ.
ಹೊಳ್ಳಿ ಒತ್ತಿಸ್ಕೊಳ್ದ ಬತ್ತು ನೋಡ್ರಿ ವಿಠಲಗ.
ಹೌದಾ?
ಕೂತು ಅಳತಿದ್ಯಲ್ಲ ಕೋಲಿಯಾಗ.
ಹೌದೌದು.
ಇವಂದ, ಏ ರುಕ್ಮಿಣಿ, ಒತ್ತೋದಾಗದ ನೇಗತತಿ ಖರೆ, ಒತ್ತಿಸ್ಕೊಳ್ಳೋದು ನನ್ನ ಕೈಲಿ ಆಗುವತ್ತ, ಮೊದಲಾಕಿನ ತಗೊಂಡ ಬಾ ಅಂದ.
ಹೌದಾ? ಹೊಸ್ಕೋದ. ಹೌದಾ?
ಅವನ್ ದಗದ ಮಾಡ್ಬೇಕಾಗಿತ್ತು.
ಏನ್ ಮಾಡ್ಬೇಕತ್ತಾಗಿ?
ಇವನು ಲೈಟ್ ಬಂದ್ ಮಾಡಿ ಒಮ್ಮೆ ಒತ್ತಿ ಬಿಡ್ಬೇಕಾಗಿತ್ತವ.
ಒತ್ತೆ ಬಿಡ್ಬೇಕಂತ ಗೊತ್ತಾಗಿತ್ತ.
ಇವ್ ಬರ್ತಿದ್ದನ ಹೊರಗೆ ನೋಡ್ತಿದ್ನಿ ವಿಠಲ.
ಹೌದೌದ.
ಎಲ್ಲಿದು ನೀನು ಎದಕ್ಕೆ ಹೇಳತ್ತಿದಿ ಇದನ್ನ?
ಹತ್.
ಸ್ವತಃ ನಿನ್ನ ವಿಠಲ ನನ್ನ ಸೀರೆ ಉಟ್ಟ.
ಹೌದೌದು.
ಯಾವಾಗ ನನ್ನ ತಾಯಿ ರುಕ್ಮಿಣಿ ಸಕ್ಕುಬಾಯಿ ಪ್ರಾಣ ತುಂಬಿ ಮರಳಿ ಅವನ ಮನೆಗೆ ತಂದು ಬಿಟ್ಟಳಲ್ಲ, ಸಾಕ್ಷಾತ್ ವಿಠಲಾಗಿ ಟೊಂಕದ ಮೇಲೆ ಕೈ ಇಟ್ಟಾಕಿ ಮುಂದೆ ಅವತಾರ ನಿಂತಿದಿ.
ಹತ್. ಹೌದು.
ಮನ್ನಿ ದೊಡ್ಡ ಅಂದ್ರೆ ಸೀರೆ ಯಾಕೆ ಉಟ್ಟಿ?
ಯಾಕೆ ಹುಟ್ಟಪ್ಪ?
ವಿಠಲ ಸೀರೆ ಉಟ್ಟ.
ಹೌದು.
ಇನ್ನ ಸದಾಶಿವಮುತ್ಯ ಬೆಂಕಿ ಬಬಲಾದತ್ರಿ.
ಹಾ, ಹೇಳಲ್ವ?
ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಮತ್ತ ಚಾಡಿ ಚಿಪ್ಪಟ್ಯಾರ ಗಂಡ, ಹಾ ತಮ್ಮ ಬಬಲಾದಿ ಗಂಡ, ಒಟ್ಟು ಎಲ್ಲಕ್ಕೂ ಗಂಡ, ಗೋಳಿ ಗಂಡ ಅಂತ ಹೇಳತ್ತೇನ ತಮ್ಮ.
ಹೌದ್. ಹೌದಾ? ಹೌದು. ಹೌದು. ಹೌದು.
ಇರ್ಲಿ, ನೀ ಗಂಡದಿ ಒಪ್ಕೊಂಡು.
ಹತ್.
ಬೆಂಕಿ ಬಬಲಾದಿ ಅಂದ್ರೆ ಸದಾಶಿವಮುತ್ಯ ದೊಡ್ಡವ.
ಹೌದು.
ಇಲ್ಲಿ ಎಷ್ಟೋ ಮಂದಿ ಸದಾಶಿವಮುತ್ಯ ಹೋದವ್ರದ್ರಿ ಬಬಲಾದಿ.
ಹೌದು.
ವರ್ಷಕ್ಕೊಮ್ಮೆ ಬಬಲಾದಿ ಒಳಗೆ ಸದಾಶಿವಮುತ್ಯನ ತೇರು ಎಳಿತದ.
ಅದೇನೈತೈತಿ?
ತೇರು ಎಳಿಬೇಕಾದ್ರ ತಮ್ಮ, ಸದಾಶಿವಮುತ್ಯನ ತೇರು ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ.
ಏನಾಯ್ತು ಅಲ್ಲಿ? ಏನಾಗೈತಿ?
ವರ್ಷಕ್ಕೊಮ್ಮೆ ಸದಾಶಿವಮುತ್ಯನ ತೇರು ಎಳಿಬೇಕಾದ್ರ ತೇರಿಗೆ ಮ್ಯಾಲ ಕಳಸಕ್ಕ ಚಂದ್ರವ್ ತಾಯಿ ಸೀರೆ ಸುತ್ತಬೇಕ.
ಹೌದು. ಹೌದು.
ಮ್ಯಾಲ ಕಳಸಕ್ಕ ಚಂದ್ರವನ ಸೀರೆ ಸುತ್ತಿರನ ತೇರು ಮುಂದೆ ಎಳಿತದ.
ಮುಂದೆ ಹೌದು.
ಮ್ಯಾಲ ನಮ್ಮ ಪಡಿಕೆ ಸುತ್ತಿರನ ಜಂಗಡಿಲ್ಲ ಅದು ನೋಡ್ರಿ ಇವ್ರು.
ಹೌದು.
ಇರಿಕ ಇವ್ರ ಮುಂದ ಅಲ್ಲ, ಹಿಂಗ ಹಿಂಗ ಸಾಗುದಿಲ್ಲ ಇವ್ರು ಹೇಳಿ ಕೇಳಿ.
ಹೌದು.
ನಿಮ್ಮ ಸದಾಶಿವಮುತ್ಯನ ತೇರಿಗೆ ಮ್ಯಾಲ ಕಳಸಕ ಚಂದ್ರವ್ ತಾಯಿ ಸೀರೆ ಸುತ್ತೈತಿ. ಬೇಕಂದ್ರ ಬಬಲಾದಿ ಒಳಗೆ ಹೋಗಿ ನೋಡು.
ಹೌದಾ?
ನೀ ದೊಡ್ಡವದಿ, ನಿನ್ನ ಕಳಸಕ್ಕ ನಂದ್ಯಾಕೋ ಸೀರೆ?
ಏ ಕೊಳೆ ಬತ್ತಪ್ಪ ಅಲ್ಲಿ?
ಅಲ್ಲ, ನಿನ್ನ ನಿನ್ನ ನನ್ನ ಸೀರೆಯಾಗಿನ ಸೂರ ನಾನು ಪಡಿಕೆ ಸುತ್ತಕೊಂಡಾಗ ಎಲ್ಲ ನನ್ನ ಪಡಿಕಿರ್ಲಿಕ್ಕ ನಿಮ್ಮ ಅಪ್ಪನೂ ಇಲ್ಲ, ನೀನೂ ಇಲ್ಲ.
ಅಯ್ಯೋ. ಹೌದಾ? ಏನಿಲ್ಲ.
ಎದ್ರಾಗ ದೊಡ್ಡವದಿ?
ಹೌದಾ?
ಆ ಸದಾಶಿವಮುತ್ಯನ ಸುದ್ದಿ ಹೇಳ್ತಿ.
ಹೌದೌದು.
ಸದಾಶಿವಮುತ್ಯನ ದೊಡ್ಡವಿದ್ದಂದ್ರ ಈ ಕೊರೋನಾ ಅನ್ನುವಂಥ ರೋಗ ಬಂದಾಗ ಒಂದು ಮಾತು ನುಡ್ದವ, ಸಾರ್ಲಕ್ ಹತ್ತಿದ್ದ.
ಏನಾಗ್ಬೇಕಿತ್ತು? ಹೌದಾ?
ನಡುದುರ್ಗ ಒಂದೈತ್ರೋ ಇದು ಬ್ಯಾನಿ, ಆಕೆಗೆ ಆಂಬಲಿ ಬಾನ ಕಾಯಿ ಮಾಡ್ರಿ, ಮೊದಲಾಕಿನ ತಂಡಗಿಡ್ರಿ, ಎಲ್ಲ ರೋಗ ತಕ್ಕೋತಾಳಕ್ಕೆ ಅಂತ ಹೇಳ್ತಿದ್ದ.
ಹೌದಾ? ಹೌದು. ಹೌದೌದು.
ಮತ್ತು ಇನ್ನೊಂದು ಮಾತು ಹೇಳೇನ್ರಿ, ಜಮದಗ್ನಿ ಮಾತು ಕೇಳಿ ಪರಶುರಾಮ ಎಲ್ಲವನ್ನ ರುಂಡ ಹೊಡೆದಾನತ್ರಿ.
ಏ ಸರಿ. ಹೌದು.
ಹುಚ್ಚ ಪ್ಯಾಲಿ ತಾಯಿ ಮಾನ ಅಪ್ಪನ ಮಾತು ಕೇಳಿ ಅವನ ರುಂಡ ಹೊಡೆದದಕ್ಕಾಗಿ ಪರಶುರಾಮನ ಅವತಾರ ಇತ್ತು ನಿಂದು.
ಹೌದು. ಹೌದು.
ಅದನ್ನ ಶೇಡ ತೀರಿಸ್ಕೊಂಡಾಳಕ್ಕೆ ಹಂಗ ಬಿಟ್ಟಿಲ್ಲ, ನಿನ್ನೇನು ಹಂಗ ಬಿಟ್ಟಾಳ ನಕಿ?
ಏನಲ್ಲ. ಎಲ್ಲ.
ಸತ್ಯಯುಗದಾಗ ಪರಶುರಾಮನ ಅವತಾರ ಇತ್ತು.
ಹೌದಿತ್ತು.
ಪರಶುರಾಮ ಹೋಗಿ ಆಗಿ ರಾಮಾಗಿ ಬರಾಮಿದ್ದಿ.
ಹೌದು.
ತ್ರೇತಾಯುಗದಾಗ ರಾಮಾಗಿ ಬಂದಿ.
ಹೌದು.
ಅದ ಮನಿ ಒಳಗ ಕೈಕೆಯಾಗಿ ಜನ್ಮ ತಾಳಿಳ ಎಲ್ಲವ್ವ.
ಹೌದು.
14 ವರ್ಷ ವನವಾಸ ಗಾಣಿಸ್ಯಾಳ, ನಿನಗೆ ಬಿಟ್ಟಿಲ್ಲ ಆಕೆ ಅಲ್ಲಿ.
ಹೌದು.
ಆಕಿನ ಎಲ್ಲಮ್ಮನ ಕೈಕೆಯಾಗಿ ಬಂದ 14 ವರ್ಷ ವನವಾಸ ಕಳಿಸ್ಯಾಳ, ನಿನ್ನ ಕಲ್ಲ ಮುಳ್ಳ ಮಣ್ಣು ತಿನ್ಸ್ಯಾಳಕಿ, ಬಿಟ್ಟಿಲ್ಲ ತಮ್ಮ ನಿನ್ನ ಹಂಗ.
ಹೌದಾ? ಏನಿಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರ, ನೀ ಮಾಡಿದು ನೀನೇ ಉಣ್ಣು, ಹೇಳಬ್ಯಾಡ ಯಾರಿಗೆ, ಉಂಡುಳದದ ಆಗಲ ತಮ್ಮ ತಗದಿಡೋ ನಾಳೆ ನ್ಯಾರಿಗೆ, ಉಂಡುಳದದ ಆಗಲ ತಮ್ಮ ತಗದಿಡೋ ನಾಳೆ ನ್ಯಾರಿಗೆ.
ಏ ಸರಿ. ಯಾರಿಗೆ ತೆಗದೇಳು ತಮನಾರಿಗೆ, ತೆಗದೇಳು ನಾರಿಗೆ.
ಮತ್ತೊಬ್ಬರಿಗೆ ಮಸಿ ಹಚ್ಬೇಕಾದ್ರೆ ಮೊದಲು ನಮ್ಮ ಕೈ ಹತ್ಯೆ ಮತ್ತೊಬ್ಬರಿಗೆ ಹತ್ತದ.
ಹೌದೌದು.
ಇದನ್ನ ಬಿಡು, ಇದನ್ನ ಡಂಬಾಚರಿ, ನಾ ಮಾಡೇನಿ ನನ್ನಿಂದ ಆಗೈತಿ, ಏನು ಮಾಡಿದಿ?
ಹತ್.
ನಾ ಮಣ್ಣು ಕೊಟ್ಟಾಗ ಸೃಷ್ಟಿ ತಯಾರಾಗೈತಿ.
ಹೌದು.
ಬೇಕಂದ್ರ ಪುರಾಣ ಲೇಖಿ.
ಹೌದ್.
ಹಂಗ ಬಾಯ್ ತುಂಡಿ ಅಲ್ಲ.
ಹೌದೌದು.
ಮತ್ತು ಅದನ್ನ ಮಾಡೀನಿ ಇದನ್ನ ಮಾಡೀನಿ. ಗಣಪತಿಗೆ ಜೋಕುಮಾರ್ಗ ಮಾರ್ಯಾಕಾಗಂಗಿಲ್ಲ ನಾವು ಕೇಳಿವ.
ಏನ್ ಹೇಳ್ತಾರವ?
ಅವಂಗ ಜೋಡ್ನಾನ ಇದ್ದಿದ್ದಿಲ್ಲತ್ರಿ ತಳದಾಗ. ಆಕೆ ಅವ ತಯಾರು ಮಾಡಿರತ್ರಲ್ಲ ಗೊಂಬಿ.
ಇದು ಹೌದಾ?
ಆ ಗೊಂಬಿಗೆ ಜೋಡ್ನ ಇದ್ದಿದ್ದಿಲ್ಲತ್ತ. ಜೋಕುಮಾರನ ಚಟ ಸುಮಾರು ಇತ್ತ, ಎಲ್ಲಿ ಬೇಕಾದ್ರೆ ಹೊತ್ಕೋತಿದ್ದತ್ತವ.
ಹೌದಾ?
ಏಸರಾಗ್ರೆ ಹುಟ್ಟ್ಯಾರಿ ಗಂಡ ಹಾಡೋರು.
ಹೌದೌದು.
ಗಣಪತಿಗೆ ಜೋಡ್ನ ಇಲ್ಲತ್ತ ನೀ ಹೇಳ್ತಿ.
ಹೌದ್.
ಮತ್ತು ಜೋಡ್ನ ಇಲ್ಲದವಂಗ ಮಕ್ಳು ಹೆಂಗಾಗ್ತಾವ?
ಹೌದಾ?
ಗಣಪತಿಗೆ ಶುಭ ಲಾಭ ಇಬ್ರು ಮಕ್ಕಳದಾರ.
ಹೌದು.
ರಿದ್ದಿ ಸಿದ್ಧಿ ಇಬ್ರು ಹೆಂಡ್ರದಾರ.
ಏನ ಬಲ?
ಈಗ ಭೂಮಿ ತಲೆ ಮ್ಯಾಗ ಜೋಡ್ನ ಇದ್ದವಂಗ ನೆಟ್ಟಗ ಮಕ್ಕಳಾಗವಲ್ಲು.
ಹೌದು.
ಇನ್ನು ಜೋಡ್ನ ಇಲ್ಲದವಂಗ ಎರಡು ಮಕ್ಕಳು ಅದು ಹೆಂಗ? ಇಬ್ರು ಹೆಂಡ್ರ ನಿತ್ರ ಹೆಂಗ?
ಹೌದೌದು.
ಏನು ಅವಂದು ಬಂದತ್ಯೋ, ಏನು ಅವಂಗ ಜೋಡ್ನ ಇಲ್ಲ ಅಂತ ಹೇಳ್ತೀಯ, ನಿಂದು ಬಂದತ್ಯೋ?
ಹೌದೌದು.
ಉರುಪಾಟಿ ಹೊಂತಿನ ತಟ್ಟು ಸುಲದಂಗ ಸುಲದನ ನೆಟ್ಟಗೆ ಹಾಡಿಕೆ ಮಾಡ್ರಿ.
ಹೌದ್.
ಸುಳ್ಳ ಡಂಬಾಚಾರಿ ಮಾಡ್ಲಕ್ ಹೋಗಬೇಡ್ರ, ಹೇಳ್ತ ನಿಮಗೆ ಇದೊಂದು ಮಾತು.
ಮತ್ತೆ ರೀ?
ತಮ್ಮ, ಏನ ಅಪ್ಪ ಭಾಳ ದೊಡ್ಡವ.
ಹೌದು, ಹೇಳಲ್ವಾ?
ತಗೋ ನಿನ್ನ ಅಪ್ಪನ ಸುದ್ದಿ.